ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ಸುದ್ದಿವಾಹಿನಿಗೆ ಸ್ವಾಗತ ಕ್ರೀಡಾ ಉದ್ಘಾಟನಾ ಸಮಾರಂಭಕ್ಕೆ ನನ್ನ ಜೊತೆ ಹಾಸೀಲರಾಗಿರ್ತಕ್ಕಂಥ ಸನ್ಮಾನ ಶ್ರೀ ಕೋಮುಲ್ ನಿರ್ದೇಶಕರಾಗಿರ್ತಕ್ಕಂಥ ಈ ಭಾಗದ ಸ್ಥಳೀಯರಾಗಿರ್ತಕ್ಕಂಥ ಕಾಡಪಲಿ ನಗರ ಸರ್ ಅವರೇ ಹಾಗೂ ಮತ್ತೋರ್ವ ಡಿಸಿಸಿ ಬ್ಯಾಂಕ್ ನಿರ್ದೇಶರಾಗಿರ್ತಕ್ಕಂಥ ರಕ್ಪದ ಸರ್ ಅವರೇ ಮತ್ತೋರ್ವ ಕೋಮಲ್ ನಿರ್ದೇಶರಾಗಿರ್ತಕ್ಕಂಥ ಬಿ ವಿ ಶ್ರಾವಣವರೇ ಮತ್ತೋರ್ವ ಸ್ನೇಹಿತರು ಮತ್ತು ಸ್ಥಳೀಯ ಆಗಿರ್ತಕ್ಕಂಥ ಎನ್ ಆರ್ ಎಸ್ ಸತ್ತಣ್ಣವರೇ ಗುರುಮುತ್ರ ನಮ್ಮ ಸುಂದರ್ ಸರ್ ಅವರೇ ಹಾಗೂ ಯುವ ನಾಯಕರು ಮತ್ತು ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ನಮ್ಮ ಸುರೇಶ್ ಅವರೇ ಹಾಗೂ ಈ ಭಾಗದ ಮತ್ತೋರ್ವ ನಾಯಕರು ಮತ್ತು ವ್ಯಾಪಾರ ಉದ್ದಿಮೆ ಆಗಿರ್ತಕ್ಕಂಥ ನಮ್ಮ ಪ್ರಭಾಕರ್ ಅವರೇ ಹಾಗೂ ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಸದಾ ಅಸನ್ಮುಖಿಯಾಗಿ ಏನೋ ಒಂದು ಮಾಡಬೇಕು ಅನ್ನೋ ಫಲ ತೊಟ್ಟಿರ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಹಾಗೂ ನಮ್ಮ ಅವರೇ ಹಾಗೂ ನಮ್ಮ ಅಶೋಕ್ ಅವರೇ ನಮ್ಮ ಶಂಕರವರೇ ಈ ಭಾಗದ ಮುಖಂಡರು ಮತ್ತು ಕಂಟ್ರಾಕ್ಟರ್ ಆಗಿರ್ತಕ್ಕಂಥ ವರ್ಧಪ್ಪ ಅವರೇ ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಮಿತ್ರರೇ ದಯವಿಟ್ಟು ಯಾರು ಬೇಕು ನಮ್ಮ ಅಲಾ ನೋಡೋನು ಪುಟಾಣಿ ಮಕ್ಕಳು ಇವತ್ತೇನು ನಿಮ್ಮ ಉತ್ಸಾಹದಿಂದ ಬಂದಿದ್ದೀರಿ ಆಟೋ ಆಡಬೇಕು ಗೆಲ್ಲಬೇಕು ನಮ್ಮ ಸ್ಕೂಲ್ ಫಸ್ಟ್ ಬರ್ಬೇಕಂದ್ ಬಂದಿದ್ದೀರಿ ನಾವ್ ಈ ಕ್ಷಮದಲ್ಲಿ ನಾವು ಎರಡಲ್ಲಿ ಇದೀವಿ ನೀವು ಬಿಸ್ಲಲ್ಲಿ ನಾನು ಅದಕ್ಕೆ ಕ್ಷಮೆ ಕೇಳ್ತೀನಿ ನಾನು ಸೆಷನ್ ಬರೋದು ಲೇಟ್ ಆಯ್ತು ಟ್ರಾಫಿಕ್ ಸ್ವಲ್ಪ ಜಾಮ ಜಾಮ್ ಆಯ್ತು ನನಗೆ ಇನ್ನೂ ಸ್ವಲ್ಪ ಬೇಗ ಬರ್ತಾ ಇದ್ದೆ ನಿಮಗೆ ಈ ಕಾರ್ಯಕ್ರಮ ತಡವಾಗಿ ಬಂದಕ್ಕೆ ನಿಮಗೆ ಮಕ್ಕಳಿಗೆ ಒಬ್ಬ ಶಾಸಕರಿಗೆ ಕ್ಷಮೆ ಕೇಳಿತಾ ಇವತ್ತು ಉದ್ಘಾಟನೆಯನ್ನ ಮಾಡ್ಲಿಕ್ಕೆ ನಾವೆಲ್ಲ ನಾಯಕರು ಸೇರಿ ಉದ್ಘಾಟನೆ ಮಾಡ್ತಾ ಇದ್ದೀವಿ ಇನ್ನೊಂದು ಶುಭ ಸುದ್ದಿ ಅಂತಂದ್ರೆ ಈ ಭಾಗದಲ್ಲಿ ಹೈಸ್ಕೂಲು ಗೌರ್ಮೆಂಟ್ ಸ್ಕೂಲ್ ಇರ್ಲಿಲ್ಲ ಇವತ್ತು ಅದ್ರ ಫೈಟ್ ಮಾಡಿ ಫೈಟ್ ಮಾಡಿ ಫೈಟ್ ಮಾಡಿ ತುಂಬಾ ದೊಡ್ಡ ಫೈಟ್ ಮಾಡಿ ಇವತ್ತು ಹಂತಕ್ಕೆ ಲಾಸ್ಟ್ ಕೊಲೆಗೆ ನಮ್ಮ ನಾವೇ ಫೈನಲ್ ಖುಷಿ ಆಗುತ್ತೆ ವಿಚಾರದಲ್ಲಿ ಯಾಕಂದ್ರೆ ತುಂಬಾ ರಾಜಕಾರಣಿಗಳು ಅಡ್ಡ ಬಂದ್ರು ತುಂಬಾ ಜನ ಇದರಲ್ಲಿ ಪಾತ್ರದಾಗಿ ಐ ಸ್ಕೂಲ್ ಕೊಡಬಾರ್ದು ಇದಕ್ ಮಾಡಬಾರ್ದು ಅನ್ನೋದು ತುಂಬಾ ಅಡ್ಡ ಹಾಕಿ ನನಗೆ ಅವಮಾನ ಕೂಡ ಪಡಿಸಿದ್ರು ಇವತ್ತು ಸೆಷನ್ ಅಲ್ಲಿ ಮಾನ್ಯ ಮಧು ಬಂಗಾರಪ್ಪ ಅವರು ಕೊಟ್ಟೆ ಉತ್ತರ ಕೊಟ್ಟರು ಕೂಡ ಮತ್ತೆ ಅಡ್ಡ ಹಾಕಿದ್ರು ಏನಂದ್ರೆ ಅನುದಾನ ಕಮ್ಮಿ ಇದೆ ಕೊಡಕ್ ಅಂತ ಮತ್ತೆ ನಾನು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಇವತ್ತು ನಮ್ಮ ನಂಗಲಿ ಇನ್ನು ತುಂಬಾ ಕೆಲವೇ ದೂರದಲ್ಲಿ ಇದೆಯಲ್ಲ ಬಿಳಿ ಎರಡು ಕಿಲೋಮೀಟರ್ ಅಲ್ಲಿ ಒಂದ್ ದೊಡ್ಡ ಮಟ್ಟದಲ್ಲಿ ಇವತ್ತೇನು ನಮ್ಮ ರೋಡ್ರಿಯಿಂದ ಸುಮಾರು ಒಂದು ಆರು ಕೊಟ್ಟೆಗಳ ಕಟ್ಟಿ ದೊಡ್ಡ ಸುಸೂತ್ರವಾಗಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ನ ಇದೇ ವಾರದಲ್ಲಿ ಸ್ಕೂಲ್ ವಿಸಿಟ್ ಮಾಡ್ಲಿಕ್ಕೆ ಬರ್ತಾ ಇದ್ದೀನಿ ಎಲ್ಲ ಮಕ್ಕಳು ಸಹ ನೆಕ್ಸ್ಟ್ ಒಂದು ಐ ಸ್ಕೂಲ್ ಅಲ್ಲೇ ಜಾಯ್ನ್ ಆಗ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ ಹೈ ಸ್ಕೂಲ್ ಜಾಯಿನ್ ಆಗಿ ಈ ಹೋಬಳಿಯನ್ನ ಈ ಬೈಕರ್ ಹೋಬಳಿಯನ್ನ ತುಂಬಾ ಒಟ್ಟ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಿರಂತ ಒಂದು ನಂಬಿಕೆ ನನಗಿದೆ ತಮ್ಮೆಲ್ಲರಿಗೂ ಗೊತ್ತಿರಲಿ ಇವತ್ತು ಯಾರ್ಯಾರು ಈ ಸ್ಕೂಲ್ ನಲ್ಲಿ ನಮ್ಮ ಕನ್ನಡ ಪಾಠಶಾಲೆಗಳಲ್ಲಿ ಓದಿರ್ತಕ್ಕಂಥವ್ರು ಡಿ ಸಿ ಗಳು ಎಸ್ ಪಿ ಗಳು ಎಂ ಎಲ್ ಎಲ್ಲ ಎಂ ಎಲ್ಲ ಆಗಿದ್ದಾರೆ ಯಾಕಂದ್ರೆ ಆ ಬಾಧೆ ಅವರು ಮಾತ್ರ ಗೊತ್ತಿರ್ತದೆ ಸೊ ಅದರಿಂದ ನಮ್ಮ ಕನ್ನಡವನ್ನು ಉಳಿಸಿ ಕನ್ನಡವನ್ನು ಬೆಳೆಸಿ ಗಡಿವಾಗದ ನಾವೆಲ್ಲ ಇದೀವಿ ಸುಮಾರು ಸಾಕಷ್ಟು ಇದೇ ಭಾಗದಲ್ಲಿ ಕೂಡ ಸುಮಾರು ಹದಿನೆಂಟು ಸ್ಕೂಲ್ ಮುಚ್ಚುವಂತ ಸ್ಕೂಲ್ ಮಟ್ಟಕ್ಕೆ ಬಂದಿದೆ ಯಾವುದೇ ಕಾರಣಕ್ಕೂ ಮುಚ್ಚಬಾರದಂತ ಒಂದು ಸರ್ಕಾರಕ್ಕೆ ಒಂದು ಆರ್ಡರ್ ಮಾಡಿ ಅದನ್ನು ಉಳಿಸ್ಕೆ ಉಳಿಸ್ಕಂತೀನಿ ಅಂತ ಸವಾಲು ಹಾಕಿದ್ದೀನಿ ನಾವೆಲ್ಲ ಸೇವಿ ಕನ್ನಡ ಶಾಲೆಗಳನ್ನು ಉಳಿಸ್ಬೇಕು ಕನ್ನಡವನ್ನು ಬೆಳೆಸಬೇಕು ಕನ್ನಡ ಮಕ್ಕಳನ್ನ ನಾವು ಕಾಪಾಡಬೇಕು ಅಂತ ಹೇಳ್ತಾ ಇವತ್ತು ಉದ್ಘಾಟನೆ ಕರೆದು ಇವತ್ತು ವಿಶೇಷವಾಗಿ ನಾವು ಬರಮಾಡ್ಕೊಂಡು ನಮ್ಮನ್ನು ನಿಮ್ಮನ್ನು ನೋಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ಥ್ಯಾಂಕ್ಸ್ ಹೇಳ್ತಾ ಎಲ್ಲಾ ಕ್ರೀಡಾಪಟು ಕೂಡ ಉತ್ಸಾಹದಿಂದ ಉತ್ಸಾಹದಿಂದ ಗೆಲ್ಬೇಕು ಇವತ್ತು ಗೆದ್ದು ನಿಮ್ಮ ನಿಮ್ಮ ಶಾಲೆಗಳಿಗೆ ಒಳ್ಳೆ ಕೀರ್ತಿಯನ್ನು ತರಬೇಕು ನಿಮ್ಮ ಟೀಚರ್ಸ್ಗೆ ಒಳ್ಳೆ ಕೀರ್ತಿಯನ್ನು ತರಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಮತ್ತೆ ವಾಪಸ್ ಮೂರು ಗಂಟೆಗೆಲ್ಲ ಜಾಯ್ನ್ ಆಗಬೇಕು ಸೆಷನ್ಗೆ ನಾನು ಮಧ್ಯಾಹ್ನ ಮೂರು ಅವರ್ ನಾಲ್ಕು ಅವರ್ ಕೇಳ್ಕೊಂಡು ಬಂದಿದ್ದೀನಿ ಇವತ್ತು ಲಾಸ್ಟ್ ನಮಗೆ ಸೆಷನ್ ಅದರಿಂದ ವಾಪಸ್ ಹೋಗ್ಬೇಕನ್ನ ಕಾರಣಕ್ಕೋಸ್ಕರ ಮಕ್ಕಳಿಗೆ ಶ್ರಮ ಕೇಳುತ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಇದು ನಡೆಸಕ್ಕಂತ ನಮ್ಮ ಚನ್ನಪ್ಪ ಮತ್ತು ಅವರ ಟೀಮ್ಗೆ ಈ ಭಾಗದ ಎಲ್ಲಾ ಟೀಚರ್ಸ್ಗೂ ಮತ್ತು ನಮ್ಮ ಸಿ ಆರ್ ಗಳಿಗೆ ಮತ್ತು ನಮ್ಮ ಒ ವಿಶೇಷವಾಗಿ ನಾನು ಒಂದು ತಿಳಿಸ್ತಾ ಅದೇ ರೀತಿ ನನ್ನ ಇದೇ ಸೋಮವಾರ ಕೂಡ ನಾನು ನಿಮ್ ಜೊತೆ ಇಡೀ ಎಲ್ಲಾ ಶಿಕ್ಷಕರೊಂದ್ರ ಜೊತೆ ಪೂರ್ವಭಾಷ್ ಸಭೆಗೆ ಮತ್ತೊಮ್ಮೆ ಹಾಜರಾಗ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದಿಸ್ತಾ ನಮ್ ಜೊತೆ ಸೇರಿರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ಸತ್ ನನ್ನ ಮಾತು ಮುಗಿಸ್ಬರ್ತಾ ಇದೀನಿ ಜೈನ್ ಜೈ ಕರ್ನಾಟಕ ಮಾತೆ